ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲಿನ ಮಹಾಸಂಚಿಕೆ ಟೂನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ತುಂಬ ಬೇಜಾರು ಮಾಡಿಕೊಂಡು ದೀಪ ಪುಟ್ಟನ ನೆನೆಸ್ಕೊಂಡು ಜ್ಯೋತಿಕಾ ಹೇಳಿದ ಮಾತನ್ನೆಲ್ಲ ನೆನಪಿಸ್ಕೊಂಡು ತುಂಬ ಕಣ್ಣೀರಾಗ್ತಿರ್ಬೇಕಾದ್ರೆ ಸಿದ್ದು ಇಲ್ಲಿ ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡಿರ್ತಾನೆ. ಇಲ್ಲಿ ಜ್ಯೋತಿಕಾ ಎಲ್ಲಿ ದುಡ್ಡನ್ನ ಕಳ್ಕೊಂಡಿದ್ಲು ಆ ದೇವಸ್ಥಾನ ಹತ್ರ ಬಂದು ಎಲ್ಲ ಕಡೆ ಸರ್ಚ್ ಮಾಡ್ತಾ ಇರ್ತಾನೆ. ಹಾಗೆ ವೀರಭದ್ರಸ್ವಾಮಿ ದೇವಸ್ಥಾನ ಹತ್ರ ಇರೋ ಅಕ್ಕಪಕ್ಕದಲ್ಲಿ ತೆಂಗಿನಕಾಯಿ ಹೂವು ಮಾರೋರ ಹತ್ರ ಹೋಗ್ಬಿಟ್ಟು, ಅಮ್ಮ ಬೆಳಗ್ಗೆ ಇಲ್ಲಿ ಇಬ್ಬರು ಹುಡುಗಿರು ಬಂದಿದ್ರ, ವೈಟ್ ಕಾರಲ್ಲಿ ಬಂದಿದ್ರು, ಅವ್ರು ಏನಾದರೂ ವಾಪಸ್ ಹೋಗ್ಬೇಕಾದ್ರೆ ಒಬ್ಬರು ಹೋದ್ರೋ ಇಬ್ಬರು ಹೋದ್ರೋ ಅಂತ ಕೇಳ್ತಾ ಇರಬೇಕಾದ್ರೆ ಅವ್ರ ಕೈಲೊಂದು ಬ್ಯಾಗ್ ಇತ್ತು, ಅದನ್ನೇನಾದರೂ ನೋಡಿದ್ರ ಅನ್ಬೇಕಾದ್ರೆ ಇಲ್ಲ ನಾನು ಅದನ್ನೆಲ್ಲ ನೋಡಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಓ ಹೌದಾ ನೀವು ನೋಡಲಿಲ್ವಾ ಅಂತ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮತ್ತೆ ಆ ಹೆಂಗ್ಸು ಕರೆದ್ಬಿಟ್ಟು, ಅಲ್ಲಪ್ಪ ಬೆಳಗ್ಗೆ ಒಬ್ಬರು ಒಂದು ಹುಡುಗಿ ಇದೇ ರೀತಿ ವಿಚಾರಿಸ್ತಿದ್ರು ಅಂತ ಅಂದಾಗ, ಹೌದಾ ಅವಳು ವಿಚಾರಿಸಿದ್ಲ, ಹಾಗಾದರೆ ಆ ಕಾರಲ್ಲಿ ಇಬ್ಬರು ಇದ್ರ ಅಂದಾಗ, ಇಲ್ಲಪ್ಪ ಇಬ್ಬರೇ ನೋಡಲಿಲ್ಲ, ಆ ಹೆಂಗಸು ಒಬ್ಬಳೇ ಕಾರಲ್ಲಿ ಬಂದ್ಲು ಮತ್ತೆ ಒಬ್ಬಳೇ ಹೋದ್ಲು ಅಂತ ಹೇಳಿದಾಗ ಮಾತನ್ನ ಕೇಳಿ ತುಂಬ ಶಾಕ್ ಆಗ್ತಿರುತ್ತೆ ಸಿದ್ದುಗೆ. ಆಗ ಸಿದ್ದು ಸರಿ ಅಮ್ಮ thanks ಅಂತ ಹೋಗ್ತಾ ಇರಬೇಕಾದ್ರೆ ಮತ್ತೆ ಯೋಚನೆ ಮಾಡ್ತಾ ಇರ್ತಾನೆ, ಒಂದೇ ಹುಡುಗಿ ಬಂದಿದ್ಲು ಅಂತ ಅಂದರೆ ಜ್ಯೋತಿಕಾ ಮಾತ್ರ ಬಂದಿರ್ತಾಳೆ, ಅದು ಹೇಗೆ ಸಾಧ್ಯ ಅಂತ ಹಾಗೆ ನೋಡ್ತಾ ಇರಬೇಕಾದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾನ ನೋಡ್ತಾನೆ. ಇವಾಗ ಸತ್ಯ ಏನು ಅಂತ ನಾನು ಕಂಡಿಡ್ತೀನಿ ಅಂತ ಸಿ ಸಿ ಕ್ಯಾಮ್ರಾ ಇರೋ ಕಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಪಾರಿಜಾತ ಮತ್ತು ಜ್ಯೋತಿಕಾ ಮಾತಾಡ್ತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ಜೋ ನನಗೆ ನಂಬಕ್ಕೆ ಆಗ್ತಿಲ್ಲ, ಶಾರದಾ ಅಂತೂ ಬೇಜವಾಬ್ದಾರಿ ಆಗಿರೋ ಹುಡುಗಿ ಅಲ್ಲ, ಅವಳು ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾಳೆ, ಸತ್ಯ ಆಗಿದ್ರೆ ತಾನೇ ನಂಬಕ್ಕೆ ಗ್ರಾನಿ, ಸತ್ಯ ಬೇರೆನೇ ಇದೆ ಅಂತ ಅಂದಾಗ ಶಾಕಾಗಿ ಪಾರಿಜಾತ ಕೇಳ್ತಾ ಇರ್ತಾಳೆ, ಏನು ಗೊತ್ತಾ ಗ್ರಾನಿ, ನಿನ್ನೆ ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಅಂತ ವೀರಭದ್ರ ಸ್ವಾಮಿ ಟೆಂಪಲ್ಗೆ ಹೋಗಿದ್ದೆ, ಅವಳನ್ನ ಮೀಟ್ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಈ ಥರ ದುಡ್ಡು ಕಾಣೆ ಆಗಿತ್ತು, ಅದಕ್ಕೆ ನಾನು ನನ್ನ ಮೇಲೆ ಹಿಡಿದ್ರೆಲ್ಲ ತಪ್ಪಾಗಿ ತಿಳ್ಕೊತಾರೆ ಅಂತ ಶಾರದನ ಹತ್ರ ಪ್ರಾಮಿಸ್ ಮಾಡಿ ಈ ಥರ ಒಪ್ಪಿಸ್ದೆ, ಅದಕ್ಕೆ ಮನೆಯವರೆಲ್ಲ ಸುಳ್ಳು ಅಂತ ನಂಬಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಯ್ಯೋ ಗೋಲ್ಡಿ ಇಷ್ಟೆಲ್ಲ ಆಯ್ತಾ, ಇವಾಗೇನೋ ನೀನು ಇದರಿಂದ ತಪ್ಪಿಸ್ಕೊಬಿಟ್ಟೆ, ಮುಂದೆ ಏನಾದರೂ ತೊಂದರೆ ಆದರೆ ಏನು ಮಾಡೋದು ಅಂತ ಕೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾಳೆ, ಹಾಗೆಲ್ಲ ಆಗಕ್ಕೆ ಸಾಧ್ಯ ಇಲ್ಲ ಬಿಡು ಗ್ರಾನಿ, ಬೀಸೋ ದೊಣ್ಣೆಯಿಂದ ಇವಾಗ ತಪ್ಪಿಸ್ಕೊಂಡಾಗಿದೆ, ಏನಿದ್ರು ಇವಾಗ ಮೈಂಟೈನ್ ಮಾಡೋಣ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನಿನ್ನ ಪ್ಲಾನ್ ಏನೋ ಚೆನ್ನಾಗಿದೆ, ಬಟ್ ನನಗೆ ತುಂಬ ಟೆನ್ಷನ್ ಆಗ್ತಿದೆ ಅಂತ ಅಂದಾಗ ಜ್ಯೋತಿಕಾ ಹೇಳ್ತಾಳೆ, ನನ್ನ ತಲೆನೋವು ನನಗೆ, ನೀವು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೋಬೇಡಿ, ನಾನು ನೋಡ್ಕೋತೀನಿ, ಅಂದಾಗೆ ನಿಮ್ಮ ಮಗ ಕಾಲ್ ಮಾಡಿದ್ರು ಮೀಟ್ ಮಾಡೋಣ ಅಂತ ಹೇಳಿದ್ರು, ಹೋಗೋಣವಾ ಅಂತ ಹೇಳ್ತಾ ಇರ್ತಾಳೆ. ಆಗ ಪಾರಿಜಾತ ಹೇಳ್ತಿರ್ತಾಳೆ, ಏನು ಇವಾಗ ಹೋಗ್ಬೇಕಾ, ಅದು ಬೇಡ ಅಂತ ಅಂದಾಗ, ಅಯ್ಯೋ ಸತ್ಯ ಗೊತ್ತಿದೆ ತಾನೇ ಅವರಿಗೆ, ಅವ್ರ ಜೊತೆ ನಾವು ಚೆನ್ನಾಗಿರ್ಬೇಕು, ಬನ್ನಿ ಹೊರಡೋಣ ಅಂದಾಗ, ಸರಿ ಹೊರಡೋಣ, ಆದರೆ ತಾತ ಎಲ್ಲಿದ್ದಾರೆ ಅಂತ ನೋಡ್ಕೊಬರ್ತೀನಿ, ನಿಮ್ಮ ತಾತ ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಹೊರಡ್ತೀನಿ ಅಂದಾಗ, ಸರಿ ಬನ್ನಿ ಗ್ರಾನಿ ನಾನು ಕಾರ್ನ ರೆಡಿ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಶಾರದಾ ಬೇಜಾರು ಮಾಡಿಕೊಂಡು ಬಟ್ಟೆನ ಮಡಿತಾ ಇರಬೇಕಾದ್ರೆ ಅಲ್ಲಿ ಹೊರಗಡೆ ಸುಮಿತ್ರ ಬಂದು ಕೂತ್ಕೊಬಿಟ್ಟು, ಶಾರದಾ ನಿಜ ಹೇಳು, ನಿಜವಾಗ್ಲೂ ನೀನು ದುಡ್ಡನ್ನ ಕಳ್ದಾಕಿದ್ದೀಯಾ ಅಂತ ಅಂದಾಗ ಕಣ್ಣೀರು ಹಾಕ್ಕೊಂಡು ಹ್ಞೂ ಅಮ್ಮ ನಾನೇ ಅಂತ ಹೇಳ್ತಿರ್ಬೇಕಾದ್ರೆ, ಖಂಡಿತ ನೀನು ಕಳ್ದಾಕಿಲ್ಲ ಹಂಗಂತ ನನ್ನ ಮನಸ್ಸು ಕೂಗಿ ಕೂಗಿ ಹೇಳ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸುಮಿತ್ರ ಹೇಳ್ತಾಳೆ, ನೀನೊಂದು ಕೆಲಸ ಮಾಡಬೇಕಾದ್ರೆ ಯಾವ ಸರಿ ಯಾವ ತಪ್ಪು ಅಂತ ನೂರು ಸಲ ಯೋಚನೆ ಮಾಡಿ ಮಾಡ್ತೀಯ ನೀನು ಅಂದಮೇಲೆ ನೀನು ಹೇಗೆ ಬೇಜವಾಬ್ದಾರಿತನದಿಂದ ನೀನು ನಡ್ಕೋತೀಯ, ನೀನು ಹೇಗೆ ದುಡ್ಡು ಕಳ್ದಾಕ್ತೀಯ, ನಾನಂತೂ ಖಂಡಿತ ಇದನ್ನು ನಿನ್ನಿಂದ ನಿರೀಕ್ಷೆ ಮಾಡಲ್ಲ ಅಂತ ಹೇಳ್ತಾ ಇರ್ತಾಳೆ.
ಮತ್ತೊಂದು ಕಡೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಅಮ್ಮ ಕೆಲವೊಮ್ಮೆ ನಮ್ಮ ಮೇಲೆ ಯಾರು ನಂಬಿಕೆ ಇಟ್ಟಿರ್ತಾರೆ ಅವ್ರ ನಂಬಿಕೆನ ನಾವು ಸುಳ್ಳು ಮಾಡಿಬಿಡ್ತೀವಿ, ನಿಮ್ಮ ನಂಬಿಕೆನ ಉಳಿಸ್ಕೊಳ್ಳೋ ಅರ್ಹತೆ ನನಗಿಲ್ಲ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಇರ್ಬೋದು, ಆದರೆ ನನ್ನ ನಂಬಿಕೆ ಸುಳ್ಳಾಗಬೇಕು ಅಂತ ಏನಿಲ್ವಲ್ಲ ಅಂತ ಹೇಳಿದಾಗ ಶಾರದಾ ಅವ್ರ ಮುಖನೇ ನೋಡ್ತಾ ಇರ್ತಾಳೆ. ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೋಡು ಪುಟ, ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಇದರಿಂದ ನಮಗೆ ನಷ್ಟ ಆಗಿದೆ ನಿಜ, ಆದರೆ ಆ ನಷ್ಟನ ಮತ್ತೊಂದಿನ ತುಂಬ್ಕೋಬೋದು, ಆದರೆ ಒಬ್ಬರ ಮೇಲೆ ಇಟ್ಟಿರೋ ನಂಬಿಕೆನ ಕಳ್ಕೊಂಡ್ರೆ ಮತ್ತೆ ಗಳಿಸೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬೇಕಾದ್ರೆ ಶಾರದಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಮತ್ತೆ ಸುಮಿತ್ರಾ ಹೇಳ್ತಾಳೆ, ಇಂಥ ವಿಷಯದಲ್ಲಿ ಸುಳ್ಳು ಹೇಳ್ಬಾರ್ದು, ನಿಜ ಹೇಳು ಅಂತ ಅಂದಾಗ, ಇಲ್ಲ ಅಮ್ಮ ನಾನೇ ದುಡ್ಡು ಕಳ್ದಾಕಿದ್ದು ಅಂತ ಹೇಳ್ತಾ ಇರ್ತಾಳೆ. ಆಗ ಸುಮಿತ್ರಾ, ನೋಡು ಪುಟ್ಟ, ಈ ಅಮ್ಮನಿಂದ ಏನು ನೀನು ಮುಚ್ಚಿಡ್ತಿಲ್ಲ ತಾನೇ ಅಂತ ಅಂದಾಗ ಕಣ್ಣೀರು ಹಾಕ್ಕೊಂಡು, ಅಮ್ಮ ದಯವಿಟ್ಟು ಕ್ಷಮಿಸಿ, ನಾನು ತಪ್ಪು ಮಾಡಬಾರ್ದಿತ್ತು, ಆದರೂ ಮಾಡಿದೆ, ಇದೊಂದ್ಸಲ ಕ್ಷಮಿಸಿ ಅಂತ ಕೇಳ್ತಾ ಇರ್ತಾಳೆ. ನನ್ನಿಂದ ತಪ್ಪಾಯಿತು, ಗೊತ್ತಿಲ್ಲದೇ ಮಾಡಿದೆ, ದಯವಿಟ್ಟು ಕ್ಷಮಿಸಿ ಅಮ್ಮ ಅಂತ ಅಂದಾಗ ಕಣ್ಣೀರು ಹಾಕ್ಬೇಡ ಪುಟ್ಟ, ನಾನು ನಂಬಿರೋ ದೇವರು ಖಂಡಿತ ಕೈ ಬಿಡಲ್ಲ, ದುಡ್ಡು ನಮಗೆ ವಾಪಸ್ ಸಿಗುತ್ತೆ, ಆಗ ವಾಪಸ್ ಸಿಕ್ಕಿದಾಗ ನೀನು ತಪ್ಪೇನು ಮಾಡಿಲ್ಲ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನೀನೇನಾದರೂ ಇಕ್ಕಟ್ಟಿನ ಪರಿಸ್ಥಿತಿಲಿ ಏನಾದ್ರು ಸಿಕ್ಕಾಕೊಂಡಿದ್ರೆ ದಯವಿಟ್ಟು ಈ ಅಮ್ಮನ ಹತ್ರ ಹೇಳ್ಕೊಪುಟ್ಟ, ಕರುಳಿನ ಕೂಗು ಯಾವತ್ತೂ ಸಹ ಸುಳ್ಳು ಹೇಳಲ್ಲ, ನಾವು ನಂಬಿರೋ ದೇವರು ಖಂಡಿತ ನಮಗೆ ಒಳ್ಳೇದು ಮಾಡೇ ಮಾಡುತ್ತೆ ಅನ್ನೋ ನಂಬಿಕೆ ನಮಗಿದೆ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಈ ಕಡೆ ಅಮ್ಮ ಹೋದ ತಕ್ಷಣ ಕಣ್ಣೀರು ಹಾಕೊಂಡು ಶಾರದಾ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಸಿದ್ದು ಮೆಡಿಕಲ್ ಸ್ಟೋರ್ ಹತ್ರ ಹೆಲ್ಪ್ ತಗೊಂಡು ಅಲ್ಲಿ ಸಿ ಸಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿದಾಗ ಅಲ್ಲಿ ನವೀನ್ ಬಂದು ದುಡ್ಡು ತೊಗೊಂಡಿದ್ದೆಲ್ಲ ಸಹ ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡಿ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ. ಆವಾಗ ಇದು ಫೋಟೋದೆಲ್ಲ ನನಗೆ ಬೇಕು, ಪ್ಲೀಸ್ ಕೊಡಿ ಸರ್ ಅಂತ ಕೇಳ್ತಾ ಇರಬೇಕಾದ್ರೆ ಆದರೆ ಆ ವ್ಯಕ್ತಿ ಹೇಳ್ತಾ ಇರ್ತಾರೆ, ಅಯ್ಯೋ ಸರ್ ನಮ್ಮ ಏರಿಯಾದಲ್ಲಿ ಕಳ್ತನ ಆಗಿದೆ ಅಂತ ಅಂದಮೇಲೆ ನಾನು ಹೆಲ್ಪ್ ಮಾಡ್ದಲ್ಲೇ ಇರ್ತೀನ, ಆ ದುಡ್ಡನ್ನು ಯಾರು ತಗೊಂಡೋಗಿದ್ದಾರೋ ಅವನ ಬಗ್ಗೆ ನೀವು ವಿಚಾರಿಸಿ, ಖಂಡಿತ ನಾನು ಈಗ ಫುಟೇಜ್ನ ಕೊಡ್ತೀನಿ, ನೀವು ಮೊಬೈಲ್ ಕೊಡಿ, ಕಾಪಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಆ ವ್ಯಕ್ತಿ ಆ ಫೋಟೋದೆಲ್ಲನೂ ಸಹ ಕಾಪಿ ಮಾಡಿಕೊಟ್ಮೇಲೆ thank you so much ಅಂತ ಹೇಳ್ತಾ ಇರ್ತಾನೆ. ಪರವಾಗಿಲ್ಲ ಸರ್, ನೀವೇನು ಕಳ್ಕೊಂಡಿದ್ದೀರಾ ಅದೆಲ್ಲ ನಿಮಗೆ ಸಿಗಲಿ, ನೀವು ತುಂಬ ಒಳ್ಳೆಯವರು ಅಂತ ಅನಿಸುತ್ತೆ, ಆದಷ್ಟು ಬೇಗ ನೀವು ಕಳ್ಕೊಂಡಿರೋದು ನಿಮಗೆ ಸಿಗಲಿ ಅಂತ ಅಂದಾಗ thank you so much ಅಂತ ಹೇಳ್ಬಿಟ್ಟು ಆ ಪ್ರೂಫ್ನ ತಗೊಂಡು ಸಿದ್ದು ಅಲ್ಲಿಂದ ಹೊರಡ್ತಾ ಇರ್ತಾನೆ. ಈ ಕಡೆ ಹೊರಗಡೆ ಬಂದು ಯೋಚನೆ ಮಾಡ್ತಾ ಇರ್ತಾನೆ, ನಾನು ಜೋ ಮೇಲೆ ಅನುಮಾನ ಪಟ್ಟಿದ್ದಂತೂ ನಿಜ ಆಯಿತು, ಆದರೆ ಶಾರದವ್ರನ್ನ ಯಾಕೆ ಈ ಪರಿಸ್ಥಿತಿಗೆ ಅವಳು ಸಿಕ್ಕಾಕ್ಸಿದ್ದಾಳೆ ಅಂತ ಗೊತ್ತಿಲ್ಲ, ಏನೇ ಆಗಲಿ ಏನುವೇ ಕಳ್ಳ ಸಿಕ್ಕಿದ್ನಲ್ಲ, ಆದಷ್ಟು ಬೇಗ ದುಡ್ಡನ್ನ ನಾನು ತಗೋಬೇಕು ಅಂತ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿಬಿಟ್ಟು ಇನ್ಸ್ಪೆಕ್ಟರ್ ಇದ್ದಾರೆ, ನಾನು ಸಿದ್ಧಾರ್ಥ್ ಮಾತಾಡ್ತಾ ಇರೋದು ಅಂತ ಹೇಳ್ತಾ ಇರ್ತಾನೆ. ಅಲ್ಲಿ ಕಾನ್ಸ್ಟೇಬಲ್ ಹೇಳ್ತಾ ಇರ್ತಾರೆ, ಅವರು ರೌಂಡ್ಸಿಗೆ ಹೋಗಿದ್ದಾರೆ, ಏನು ವಿಷಯ ಸರ್ ಅಂತ ಅಂದಾಗ ನಾನೊಂದು ಗಾಡಿ ನಂಬರ್ನ ಹೇಳ್ತೀನಿ, ಅದನ್ನು ಟ್ರೇಸ್ ಮಾಡಿ ಎಲ್ಲಿದೆ ಅಂತ ಹೇಳೋಕ್ಕಾಗುತ್ತಾ, ಡೀಟೇಲ್ಸ್ ಕೊಡೋಕ್ಕಾಗುತ್ತಾ ಅಂದಾಗ ಸರಿ ಆಯಿತು ಕೊಡಿ ಅಂತ ಇಲ್ಲಿ ಕಾನ್ಸ್ಟೇಬಲ್ ಕೇಳ್ತಾ ಇರ್ತಾರೆ. ಈ ಕಡೆ ಕಾನ್ಸ್ಟೇಬಲ್ಗೆ ಬೈಕ್ ನಂಬರ್ ಕೊಟ್ಟ ತಕ್ಷಣ ಹಾಗೆ ಲೈನಲ್ಲಿರಿ, ನಿಮಗೆ ಟ್ರೇಸ್ ಮಾಡಿ ಹೇಳ್ತೀನಿ ಅಂತ ಅಂದ್ಬಿಟ್ಟು ಚೆಕ್ ಮಾಡಿ ಒಂದು ವಾಟ್ಸಪ್ಪಿಗೆ ಮೆಸೇಜ್ ಕಳಿಸ್ತಾನೆ. ಅದರಲ್ಲಿ ನೋಡಿ ಅಂತ ಅಂದಾಗ, ಓ ಏನು ಗಣಪತಿ ದೇವಸ್ಥಾನ ಹತ್ರನ ಅದು ಎಲ್ಲಿ ಬರುತ್ತೆ ಅಂದಾಗ ಅಲ್ಲೇ ಲಗ್ಗೆರೆ ಬ್ರಿಡ್ಜ್ ಹತ್ರ ಬರುತ್ತೆ ನೋಡಿ ಅಂದಾಗ ಓಕೆ thank you ಅಂತ ಅಂದ್ಬಿಟ್ಟು ಈ ಕಡೆ ಹೊರಡಕ್ಕೆ ರೆಡಿ ಆಗ್ತಾ ಇರ್ತಾನೆ. ಇನ್ನೊಂದು ಕಡೆ ತುಂಬ ಕೋಪ ಮಾಡ್ಕೊಂಡು ಕಾರ್ ತಗೊಂಡು ಸಿದ್ದು ಅದೇ ಜಾಗಕ್ಕೆ ಬರಕ್ಕೆ ಹೊರಡ್ತಾ ಇರ್ತಾನೆ. ಆದರೆ ಇನ್ನೊಂದು ಕಡೆ ಜ್ಯೋತಿಕಾ ಮತ್ತು ಪಾರಿಜಾತ ಆಲ್ರೆಡಿ ಪಾಲಾಕ್ಷ ಮನೆ ಹತ್ರ ಬಂದೇ ಬಿಡ್ತಾರೆ. ಈ ಕಡೆ ಬರಬೇಕಾದ್ರೆ ಆ ಪ್ಲೇಸೆಲ್ಲ ನೋಡಿ ವಾಮಿಟ್ ಬರೋ ರೀತಿ ಆಗ್ತಾ ಇರುತ್ತೆ ಪಾರಿಜಾತಗೆ. ಅವಳು ಕೇಳ್ತಾ ಇರ್ತಾಳೆ, ಇದೇನು ಏರಿಯಾ ಗೋಲ್ಡಿ ಈ ಥರ ಇದೆ, ಇದನ್ನೆಲ್ಲ ನೋಡಿದರೆ ನನಗೆ ವಾಮಿಟ್ ಬರ್ತಾ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಜೋ ಹೇಳ್ತಾ ಇರ್ತಾಳೆ, ನನಗೂ ಮೊದಲು ಇದೇ ರೀತಿ ಅನ್ನಿಸ್ತಿತ್ತು ಗ್ರಾನಿ, ಆದರೆ ಹೋಯ್ತಾ ಹೋಯ್ತಾ ಸರಿ ಹೋಯ್ತು, ನಿಮಗೂ ಹಾಗೆ ಅನಿಸುತ್ತೆ ಬನ್ನಿ ಅಂತ ಕರ್ಕೊಂಡವ್ರ ಮನೆ ಹತ್ರ ಹೋಗ್ತಾ ಇರ್ತಾಳೆ. ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಬಾಳೆಹಣ್ಣು ಸಿಪ್ಪೆ ಜಾರ್ಬಿಟ್ಟು ಪಾರಿಜಾತ ಕೆಳಗೆ ಬಿದ್ದುಬಿಟ್ಟು ಗೋಲ್ಡಿ ಅಂತ ಕರಿತಿರ್ಬೇಕಾದ್ರೆ, ಓ ಮೈ ಗಾಡ್ ಗ್ರಾನಿ ಏನಾಯಿತು, ನೋಡ್ಕೊಂಬರ್ಬೇಕಲ್ವಾ, ಈ ಥರ ಬಿದ್ದುಬಿಟ್ರಲ್ಲ ಅಂದಾಗ ತುಂಬ ನೋವಾಗ್ತಿದೆ, ನನ್ನ ಕೈಲಿ ಆಗ್ತಿಲ್ಲ ಅನ್ಬೇಕಾದ್ರೆ ಅಯ್ಯೋ ನೋವಾಗ್ತಿದೆಯಾ ಕೊಡಿ ಕೈಯ ಅಂತ ಕೈ ಹಿಡ್ಕೋತಾ ಇರ್ತಾಳೆ. ಈ ಕಡೆ ಕೈ ಹಿಡ್ಕೊಂಡು ನಡೆಸ್ಬೇಕಾದ್ರೆ ಪಾರಿಜಾತ ಹಾಗೆ ನಿಂತ್ಕೊಂಡಾಗ ಏನಾಯಿತು ಗ್ರಾನಿ, ತುಂಬ ನೋವಾಗ್ತಿದೆಯಾ ಅಂದಾಗ ಕಣ್ಣೀರು ಹಾಕ್ತಾ ಇರ್ತಾಳೆ. ಏನಾಯಿತು ಗ್ರಾನಿ ಅಂತ ಅನ್ಬೇಕಾದ್ರೆ, ಅಲ್ಲ ಗೋಲ್ಡಿ, ನನ್ನ ಮಗ ಈ ಪಾರಿಜಾತನ ಮಗ ಪಾಲಾಕ್ಷ ಈ ರೋಡಲ್ಲಿದ್ದಾನ, ನನಗಂತೂ ನೋಡಿ ತುಂಬ ಕರುಳು ಕ್ಯೂಚ್ ಬರೋ ರೀತಿ ಆಗ್ತಿದೆ, ಅವನು ಆ ಮನೇಲಿದ್ದಿದ್ರೆ ರಾಜ ರಾಜ ಮಹಾರಾಜ ಥರ ಇರ್ತಾ ಇದ್ದ, ಈ ಪಾರಿಜಾತ ಮಗನಿಗೆ ಇಂಥ ಪರಿಸ್ಥಿತಿ ಬಂತು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಕಣ್ಣೀರು ಹಾಕ್ಕೊಂಡು ಮತ್ತೆ ಹೇಳ್ತಾ ಇರ್ತಾಳೆ, ನನ್ನ ಕರುಳು ಕಿತ್ತು ಬರ್ತಿದೆ, ಆ ರೀತಿ ಸಂಕಟ ಆಗ್ತಿದೆ ಗೋಲ್ಡಿ ನನಗೆ, ಇದಕ್ಕೆಲ್ಲ ಕಾರಣ ನಿಮ್ಮ ತಾತ ಶಿವನಾರಾಯಣು, ಅವರೇ ಅಲ್ಲಿದ್ದಿದ್ರೆ ಈ ಥರ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ, ನನ್ನ ಮಗನಿಗೂ ನನಗೆ ಇವತ್ತು ಈ ಪರಿಸ್ಥಿತಿನ ತಂದಿಟ್ರು, ಖಂಡಿತ ನಿಮ್ಮ ತಾತನ ನಾನು ಸುಮ್ಮನೆ ಬಿಡಲ್ಲ, ಮನೇಲಿರೋ ಪ್ರತಿಯೊಬ್ಬರಿಗೂ ಸಹ ನಾವೇನು ಅಂತ ತೋರಿಸ್ಲೇಬೇಕು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನನ್ನ ಮಗ ಪಟ್ಟಿರೋ ಕಷ್ಟಕ್ಕೆ ಬಡ್ಡಿ ಸಮೇತ ಆ ಮನೇಲಿ ಎಲ್ಲನೂ ನಾವು ವಸೂಲಿ ಮಾಡಲೇಬೇಕು, ಮಾಡ್ಕೊಂಡೇ ಮಾಡ್ಕೋತೀವಿ ಅಂತ ಅನ್ಬೇಕಾದ್ರೆ ಈ ಕಡೆ ಗೋಲ್ಡಿ ಹೇಳ್ತಾ ಇರ್ತಾಳೆ, ಏನು ಮಾಡೋದು ಗ್ರಾನಿ, ಎಲ್ಲ ನಮ್ಮ ಕರ್ಮ, ಆದರೆ ಇನ್ನು ಮುಂದೆ ಆ ಥರ ಆಗಲ್ಲ, ನಾನು ಖಂಡಿತ ಅದನ್ನೆಲ್ಲ ಚೇಂಜ್ ಮಾಡೇ ಮಾಡ್ತೀನಿ, ಅದು ನಮಗೆ ಹೇಗೆ ಬೇಕೋ ಆ ರೀತಿ ನಾವು ಮಾಡ್ಕೊಳ್ಳೋಣ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಪಾಲಾಕ್ಷ ಬಂದು ನಿಂತಿರ್ತಾನೆ. ಗೋಲ್ಡಿ ಅಂತ ಹೇಳಿದಾಗ ಈ ಕಡೆ ತುಂಬ ಕಣ್ಣೀರು ಹಾಕೊಂಡು ಪಾರಿಜಾತ ಪಾಲಾಕ್ಷಿನ ಕರೀತಾಳೆ. ಪಾಲಾಕ್ಷನೂ ಸಹ ತುಂಬ ಬೇಜಾರು ಮಾಡಿಕೊಂಡು ಅಮ್ಮನ ಹತ್ರ ಬಂದಾಗ ಪಾಲಾಕ್ಷಿನ ಕೈ ಇಟ್ಕೊಂಡು ಕಣ್ಣೀರು ಹಾಕೊಂಡು ಕೈ ಮುಗಿತಾ ಇರ್ತಾಳೆ. ಈ ಕಡೆ ಅವರಿಬ್ಬರು ಅಳೋದನ್ನ ನೋಡಿ ಈ ಕಡೆ ಗೋಲ್ಡಿಗೂ ಸಹ ತುಂಬ ಫೀಲ್ ಆಗ್ತಾ ಇರುತ್ತೆ. ಈ ಕಡೆ ಪಾಲಾಕ್ಷ ಕಣ್ಣೀರು ಹಾಕೊಂಡು ಅಮ್ಮನ ಆಶೀರ್ವಾದ ಪಡಿತಾ ಇರಬೇಕಾದ್ರೆ ಅವಳು ಹಾಗೆ ಹಗ್ ಮಾಡ್ಕೊಬಿಡ್ತಾಳೆ. ಅಲ್ಲ ಕಣು, ಏನು ಇಂಥ ಜಾಗದಲ್ಲಿ ಮನೆ ಮಾಡ್ಕೊಂಡಿದ್ದೀಯಾ, ಇದನ್ನು ಕೇಳಿದರೆ ನನಗೆ ತುಂಬ ಕರುಳು ಸಂಕಟ ಆಗ್ತಿದೆ, ನೀನು ಹೇಗಿದೆಯೋ ಅಂತ ಅಂದಾಗ ನಾನು ಹೇಗೋ ಹೇಗಿದ್ದೀನಿ, ಎತ್ತವ್ರಿಗೆ ನಾನು ಬೇಡ ಆದಮೇಲೆ ನನ್ನ ಹಣೆ ಬರ ಇನ್ನೇಗಮ್ಮ ಸರಿ ಇರುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಪಾರಿಜಾತ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಹೋಗ್ಲಿ ಬಿಡಿ ಅಮ್ಮ, ನಾನು ನೋಡೋಕ್ಕೆ ಇಲ್ಲಿವರೆಗೂ ಬಂದಿದ್ದಾರಲ್ಲ ಅದೇ ನನಗೆ ಸಂತೋಷ, ಬನ್ನಿ ಮನೆ ಒಳಗಡೆ ಕೂತ್ಕೊಂಡು ಮಾತಾಡೋಣ ಅಂತ ಕರಿತಾ ಇರ್ತಾನೆ. ಈ ಕಡೆ ಸರಿ ಅಂತ ಪಾಲಾಕ್ಷ ಮನೆಗೆ ಜ್ಯೋತಿಕಾ ಮತ್ತು ಪಾರಿಜಾತ ಇಬ್ಬರು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ದೀಪು ಪುಟ್ಟ, ಅಯ್ಯೋ ನಮ್ಮಮ್ಮ ಇನ್ನೂ ಅಳ್ತಾ ಇದ್ದಾರಲ್ಲ, ಏನು ಮಾಡಲಿ, ನಾನು ಸಿದ್ದು ಫ್ರೆಂಡ್ ಇದ್ದಿದ್ರೆ ಅವ್ರ ಹತ್ರ ನಾನು ಹೇಳ್ಕೊತಿದ್ದೆ, ಅವ್ರು ಬೇರೆ ಇಲ್ವಲ್ಲ, ಏನು ಮಾಡ್ಲಪ್ಪ ದೇವ್ರೆ ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಕೋಪ ಮಾಡಿಕೊಂಡು ಡ್ರೈವಿಂಗ್ ಮಾಡಿಕೊಂಡು ಸಿದ್ದು ಮನೆ ಹತ್ರ ಬರ್ತಾ ಇರ್ತಾನೆ. ಸಿದ್ದುನ ನೋಡಿ ಓಡೋಗ್ಬಿಟ್ಟು, ಸಿದ್ದು ಫ್ರೆಂಡ್ ಇವಾಗ ಬಂದ್ರ ನೀವು ಅಂದಾಗ, ಹೌದು ಪುಟ್ಟ ಅಂದಾಗ ನಿಮ್ಗೇನೋ ಹೇಳ್ಬೇಕಿತ್ತು ಅಂದಾಗ ಏನು ಪುಟ್ಟ ಅಂತ ಕೇಳ್ತಾ ಇರ್ತಾನೆ. ಅಮ್ಮ ಇನ್ನೂ ಕೋಪ ಮಾಡ್ಕೊಂಡೇ ಕೂತಿದ್ದಾಳೆ, ಕಣ್ಣೀರು ಹಾಕ್ಕೊಂಡು ಕೂತಿದ್ದಾಳೆ, ಏನು ಮಾಡಲಿ ನನಗೆ ಆ ಸಂಕಟನ ನೋಡೋಕ್ಕಾಗ್ತಿಲ್ಲ ಅಂತ ಅಂದಾಗ, ನೀನೇನು ಬೇಜಾರು ಮಾಡ್ಕೋಬೇಡ, don't worry ಪುಟ್ಟ, ನಿನ್ನ ಫ್ರೆಂಡ್ ನಾನಿದ್ದೀನಲ್ಲ, ಎಲ್ಲ ಸರಿ ಮಾಡ್ತೀನಿ. ಇವಾಗ ನಂಗೆ ಅರ್ಜೆಂಟ್ ಕೆಲಸ ಇದೆ, ನೀನು ಆಟ ಆಡೋಗು ಅಂತ ಕಳಿಸ್ತಾ ಇರ್ತಾನೆ. ಈ ಕಡೆ ಸಿದ್ದು ಟೆನ್ಷನ್ ಮಾಡಿಕೊಂಡು ಮನೆ ಒಳಗಡೆ ಬರ್ತಾ ಇರ್ತಾನೆ. ಈ ಕಡೆ ಅವ್ರ ಮಾವ ದಶರಥ ತುಂಬ ಟೆನ್ಷನ್ ಮಾಡಿಕೊಂಡು ಲೆಕ್ಕನ ನೋಡ್ತಾ ಇರ್ತಾರೆ. ಇದೇನಿದು ಒಂದಕ್ಕೊಂದು ಮ್ಯಾಚೇ ಆಗ್ತಾ ಇಲ್ವಲ್ಲ, ಛೇ ಎಷ್ಟು ಟ್ಯಾಲಿ ಮಾಡಿದರೂ ಸರಿ ಬರ್ತಿಲ್ಲ, ಆಡಿಟಿಂಗ್ ಮುಂಚೆ ಇದನ್ನೆಲ್ಲ ಸರಿ ಮಾಡ್ಕೊ ಅಂತ ಹೇಳ್ಬೇಕು, ಈ ಅಕೌಂಟೆಂಟ್ಗೆಲ್ಲ ಏನಾಗಿದೋ ಕಾರಣ ಎಲ್ಲರೂ ನಮ್ಮ ಸಿದ್ದುಗೆ ಹೇಳ್ಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಸಿದ್ದು ಅರ್ಜೆಂಟಾಗಿ ಬರ್ತಾನೆ. ಮಾವ ನೀವು ಇಲ್ಲಿದ್ದೀರಾ, ನಿಮ್ಮನ್ನೇ ಹುಡ್ಕೊ ಬಂದೆ ಅಂದಾಗ, ಏನಾಯಿತು ಇಷ್ಟು ಅರ್ಜೆಂಟಾಗಿ ಏನಕ್ಕೆ ಬರ್ತಿದ್ಯಾ ಅಂದಾಗ, ನಿಮ್ಗೇನೋ ಒಂದು ತೋರಿಸ್ಬೇಕು, ಅದು ತುಂಬ ಇಂಪಾರ್ಟೆಂಟ್, ಅದಕ್ಕೆ ಬಂದೆ ಅಂತ ಹೇಳ್ತಾ ಇರ್ತಾನೆ. ನಾನೇನು ನೋಡಬೇಕು, ನೀನು ಏನು ಹೇಳ್ತಿದ್ಯಾ ಒಂದು ಅರ್ಥ ಆಗ್ತಿಲ್ಲ, ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಿದ್ಯಾ ಅಂದಾಗ, ಮೊದಲು ಈ ವಿಡಿಯೋನ ನೋಡಿ ಅಂತ ತೋರಿಸ್ತಾನೆ. ಆ ವಿಡಿಯೋದಲ್ಲಿ ನವೀನ್ ದುಡ್ಡೆಲ್ಲ ಕತ್ಕೊಂಡು ಹೋಗಿದ್ದನ್ನು ನೋಡಿ ಇವನು ಸಹ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.